ಇವತ್ತು ಸಂಡೇ, ಇವತ್ತೊಬ್ಬನೇ ವೀಡಿಯೋ ಮಾಡ್ತಿದ್ದೆ ಅಂತಕಂದ್ರೆ ಬೆಳಗ್ಗೆ ಬೇಗ ಎದ್ದಿದ್ದು. ಈಗ ಮನೆಗೆ ನಟ್ಟಿ ಅಂತ. ಸೊ ಇವಳು ಮನೆ ಮಕ್ಕಳಿಗೆಲ್ಲ ಜ್ವರ ಇತ್ತು ಸ್ವಲ್ಪ, ಇವಳನ್ನ ಕರ್ಕೊಪ್ಕಾತಿಲ್ಲ, ಅದಕ್ಕೆ ನಾನೇ ಒಬ್ಬನೇ ಹಾಪ ಅನ್ಕೊಂಡು ಈಗ ಹೊರಟಿದೆ. ಹಾಪ ಹೆಂಗಿರತ್ತೆ ತೋರಿಸ್ತೆ. ಗಾಡಿ ಒಂದು ವಾಶ್ ಮಾಡೋಕೆ ಸುಮಾರು ದಿನ ಆಯ್ತು. ಹೇಗೆ ಪಲಾವ್ ಮಾಡಿದ್ರಂತ, ಪಲಾವ್ ಪೌಡ್ರ್ ಬೇಕಂದ್ರೆ ಸೊ ಪಲಾವ್ ಪೌಡ್ರನ್ನು ಕೊಟ್ಟಿಕ್ಕಿ ನಮ್ಮ ಮನೆ ಹಾಪ ಅಂದಾಗ ಅಂಗಡಿ ಹೋದಿದ್ದೆ, ಒಂದು ಕೊಟ್ಟಿಕ್ಕಿ ಹಾಪ. ಮಳೆಗಾಲದಾಗ ಇದೊಂದು ಸಮಸ್ಯೆ ರೋಡೆಲ್ಲ ಕಾಣಿ ಎಲ್ಲ ಹೊಂಡ ಎಲ್ಲ ಹೊಡಿ ತಗೊಂಡು ಇದೊಂದು ಕೊಟ್ಟಿಗೆ ಹಾಪಂಗಾರ. ಐಟಮ್ ಕೊಟ್ಟಾಯ್ತು, ಈಗ ಹಾಪ ಮನೆಗೆ. ಬೆಳಿಗ್ಗೆ 8 ಗಂಟೆಗೆಲ್ಲ ಇಪ್ಕೇಳಿರ, ನಾ ನೋಡೋತ್ತಿಗೆ 8:30 ಐತಿ. ಈಗ ಬಾವಲ್ಲ ಇದ್ರಲ್ಲ ಕಾಂಬ ಎಂತ ಮಾಡ್ತಾರೆ. ಈಗ ಜಸ್ಟ್ ಮನೆ ಬಂದೆ. ಈಗ ಇಲ್ಲಿ ಮನೆ ಬಂದ್ಕೊಂಡ್ರೆ ಇವತ್ತು ನಡು ಕಾತಿಲ್ಲ ಅಂತಿದ್ರ. ಎಂತಕ್ಕಂದ್ರೆ ನಿನ್ನೆ ರಾತ್ರಿ ಸಮ ಮಳೆ ಇತ್ತು, ಅದು ಫುಲ್ಲು ನೀರು ತುಂಬ್ಕೊಂಡಿತ್ತು. ಈಗ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಕಾಣಾಗೈತೆ ಗೆದ್ದೆ ಎಲ್ಲ ಈಜ್ಲಕ್ಕಷ್ಟೇ. ಅದಕ್ಕೆ ಅಮ್ಮ ಹೇಳ್ದಾಳ ಮಂಗಳವಾರ ಕಾಮ ಅಂತಿದ್ದಾಳೆ. ಮಂಗಳವಾರ ನಂಗೆ ರಜೆ ಮಾಡೋಕೆ ಆತಿಲ್ಲ. ಸೊ ಇವತ್ತೇ ಬಾವ ಹೇಳ್ರೆ 10 ಗಂಟೆವರೆಗೆ ಕಾಂಬ, ನೀರು ಇಳಿದ್ರೆ ಇವತ್ತೇ ಮಾಡಿ ಮುಗಿಸು ಅಂತ ಹೇಳ್ರ. 10 ಗಂಟೆಗೆ ವೆಯ್ಟ್ ಮಾಡ್ತೀವಿ ಅಂತ ಹತ್ತು ಕಾಂಬ, ಇಲ್ದ್ರೆ ಅದು ಮುಂದೆ ಹೋಯ್ತು ಮಂಗಳವಾರ ಮೇಲೆ. ಇವ್ನಿಗೆ ಜ್ವರ ಅಂಬ್ರಿ, ಇವನಿಗೆ ಜ್ವರ. ಅಪ್ಪ ಎಂತ ಇದೆ?
ಜ್ವರ ಬಂದು
ಜ್ವರ ಅಂಬ್ರನಿ. ಹಾಯ್ ಮಾಡ, ಹಾಯ್ ಮಾಡ.
ಈ ಮೇಲ ಇದು ಒಂದು ಸ್ವಲ್ಪ ಬಿಸಿಲು ಬರಲಿ ಅನ್ನ ತೆಕ್ಕೊಂಡು.
ಅಪ್ಪಗೂ ಜ್ವರ ಬಂತು, ಜ್ವರ ಅಪ್ಪು ಜ್ವರ ಬಂತ.
ಹ್ಞೂ, ಅದು ಜಾರುತ್ತೆ ಮೇಲೆ.
ಹಾಯ್ ಮಾಡ. ಇವಾಗ ಕಾಣಿ ಈಗಳು ಪಪ್ಪ ಕೊಡ್ಸ್ಕಣಿ ನೀರು. ಹಾಂ ಎಂತಿದೆ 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 ಎಂತಿದೆ?
ಯಾರು ಏನು ತಗೊಂಡಿದ್ದು ನೀವು?
ಅವ್ನು ಗೆದ್ದೆ ಬರೀ ಹೋಯಪ್ಪ, ಅಮ್ಮ ಹೊಯ್ದಾಳ ಮುಂದೆ ಕಣ್ಕಪ್ಪ ಹೆಂಗಿತ್ತನ್. ಆತ್ತ ಮಗಿದು 10 ಗಂಟೆ ನಿಂತ್ಕೊಂಬ, ಇಲ್ಲ ಅಂದರೆ ಹಾಪುದು ಬೇರೆ ಕೆಲಸ ಕಾಮ್ದೆ ಅಂತ ಇತ್ತಾನೆ. ಮಂಗಳವಾರ ಅಂದ್ರೆ ನಂಗೆ ಆಗ್ತಿಲ್ಲ, ಅಮ್ಮನ ಹತ್ರ ಹೇಳಿದೆ ಈಗ ಫಸ್ಟಿಗೆ. ಭಾವನಿಗೂ ರಜೆ ಇಪ್ಪುದಿಲ್ಲ, ಎಂತ ಮಾಡ್ತಾರೆ ಕಾಣಕ್ಕೆ. ನೆಕ್ಸ್ಟ್ ಸಂಡೇ ಅಂದರೆ ಲಾಂಗ್ ಟೈಮ್ ಆತ್ತ, ನೆಕ್ಸ್ಟ್ ಸಂಡೇರಿಗೆ ಇದು ಡೌಟ್. ಇಲ್ಲಿ ನಮ್ಮ ಸ್ವಾಮಿ ಮನೆ ಮೇಲೆ ಮೇಲೆ ಇಪ್ಪರೆಲ್ಲ ನಡ್ತ್ರಕಂತ ಒಂದು ಆಚೆ ಹೊಳಿ ಸೈಡ್ ಇತ್ತ, ಸ್ವಲ್ಪ ನೀರು ಜಾಸ್ತಿ ಇತ್ತಲ್ಲ. ಈಗ ಹೂಡುಕ್ ಸ್ಟಾರ್ಟ್ ಮಾಡ್ರಿ. ಈಗ ನಾನು ಅಲ್ಲಿಂದ ಬಂದೆ ಸೀದಾ. ಹೀಗಾಗಿ ಹೋಯ್ತಿದ್ರ ಸ್ವಲ್ಪ ನೀರು ಡೌನ್ ಆಯ್ತು. ಕಂಬ ಕಡೆ ನಡುವತ್ತಿ ಫೋನ್ ಮಾಡ್ತಂದಿರ, ನಾ ಜಸ್ಟ್ ಕೋಲ್ ಹಿಡ್ಕೊಂಬ ಅಷ್ಟೇ ಸಾಲ ನಟ್ಟಿಗೆ ಅವ್ರು ನಡ್ತ್ರು ಮನೆ ಕಡೆಗೆ ಹೋಪಂಗ. ಎಷ್ಟು ಫೋನ್ ಮಾಡ್ದಳ ಈಗ ಅಕ್ಕ, ಅಗ್ಗೆಲ್ಲ ಒಯ್ದಾಯ್ತು. ಈಗ ನಡುಕ್ ಸ್ಟಾರ್ಟ್ ಮಾಡ್ತಾರೆ ಬಾ ಅಂತ ಹೇಳ್ರು. ಪಪ್ಪಿಗೆ ಮುಂದೆ ಹೋರ ತಿಳಿ ತಗೊಂಡ ಪಟ ಪಟ ಮುಗಿಸಿ ಮೇಲೆ ಬಪ್ಪಂಗ. ಬಾ ಒಂದು ಗೆದ್ದೆ ಗೆದ್ರು ಆಗಳಿ ಬೈತ್ರಿ ಈಗ ಎಲ್ಲಿಗೆ ಹೋದಂತ. ಗೆದ್ದೆ ಸ್ಟಾರ್ಟ್ ಮಾಡಿದ್ರು.
ಅಬ್ಬ ತೋರಿಸ್ತೆ ಕಣೆ ಹೇಗಿತ್ತು. ಮಕ್ಕಳಿಗೆಲ್ಲ ಲಾಯ್ಕ ಐತೆ ಕಣೆ ಗೆದ್ದೆ ಸೋಕೋಕೆ. ನಮ್ಮ ಮನೆಯವರೆಲ್ಲ ಆ ಕಡೆ ಕೇಳ್ದಿರಿ ಈಗ ಆಚೆಗೆ ಹೋದಿದ್ರು. ನಾವು ಹೋಪ ಪಲ್ಲವಿನ ಕರ್ಕೊ ಬರಲ್ಲ, ಮಕ್ಕಳಿಗೆ ಜ್ವರ ಇತ್ತ, ಮತ್ತು ಅವಳು ಪ್ರೆಗ್ನೆಂಟ್ ಅಲ್ಲ, ಮತ್ತು ಈ ಟೈಮಿಗೆ ಬೇಡ ಅನ್ಕ, ಮತ್ತು ಈ ಟೈಮಿಗೆ ಅವಳಿಗೆ ಬಂದ್ರೆ ಮತ್ತೆ ಬೇರೆ ಟ್ಯಾಬ್ಲೆಟ್ಸ್ ಎಲ್ಲ ತಕೊಂಬ ಆತಿಲ್ಲ. ಸೊ ಅದಕ್ಕೆ ನಾವು ಸುಮಾರು ರಗಳೆ ಹತ್ತ ನೀವು ಮೊನ್ನೆಷ್ಟು 4 ದಿನ ಹಿಂದೆ ಹೋಗಿ ಬಂದೆ, ಬೇಡ ಅನ್ಕ. ಕಾಣಿ ಮಮ್ಮನೂ ಬಂದ್ರೆ, ಮಮ್ಮನ ಮನೆದು ಇವತ್ತೇ ನಟ್ಟಿ, ನಮ್ಮ ಮನೆದು ಇವತ್ತೇ. ಸಂಡೇ ಅಲ್ಲ, ಅದಕ್ಕೋಸ್ಕರ ಎಲ್ಲ ಇರು ಇವತ್ತೇ ಮಾಡ್ಕೊಂಡಿದ್ದು ನಾರ್ಮಲೇ.
ನೆರಿ ಗದ್ದೆಗೆ ನೀರು ಇಳಿತಿಲ್ಲ.
ಅದೊಂದು ಸಾಹಸ ಮಾಡಿ ಈಗ ನೀರು ಇಳಿದೆ ಎಲ್ಲ ಕಡ್ದು ಈಗ ಒಂದು ಸ್ವಲ್ಪ ಅಡ್ಡಿಲ್ಲ, ಒಳ್ಳೆ ಬಿಸಿಲು ಬಂತು ಈಗ. ಎಲ್ದಿರಿ ಇವತ್ತು ಡೌಟೇ ಇದ್ದಿತ್ತು. ಇದೆಲ್ಲ ಕಣ ಅಲ್ಲಲ್ಲ ಹೈಕೊಂತ ಹೋತ್ರಿ ಈಗ ಗೆದ್ದಿಗೆ. ನಡುಕೆಲ್ಲ ಹತ್ತತ್ತ ಸಿಕ್ಕತ್ತ ಕಡಿಕೆ ಎಲ್ಲ ಗೆದ್ದಿಗೆಲ್ಲ ಇದು ಹೈಕ ಬಂದೆ. ದೂರ ಈಗ ದೂರ ದೂರ ಹಾಕಿತ್ತಮ್ಮ, ಹತ್ರ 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 ಹೈಕೊಂಡಿದ್ದೆ. ಸುಮಾರು ಹತ್ರ ಆಯ್ತು, ಇನ್ನೂ ಸ್ಪೇಸ್ ಇತ್ತು ಈಗ. ಈಗೆಲ್ಲ ಇಲ್ಲೆಲ್ಲ ಕವರ್ ಆಗಿಲ್ಲ. ಕಡೆ ಹೈಕಂತ ಹೈಕಂತ ಹಿಂದೆ ಹೈಕಂತ ಬತ್ರಿ ಈಗ. ತಪ್ಪಾಯ್ತು, ಇದೊಂದು ಲೈನ್ ಬೇಡ ಅಂದ್ರೆ ಇದೊಂದು ಲೈನ್ನ ಆಚೆ ಬದಿ ಹಾಕು. ನೀರು ಅಷ್ಟಪ್ಪ ಹೊಾರು ಇತ್ತಲ್ಲ, ಇನ್ನೂ ಸ್ವಲ್ಪ ನೀರಿಲ್ಲ ಇದ್ರೆ ಅವತ್ತು ನೋಡಿ ಬೇಡ ಅಂದ್ರೆ ಒಂದ್ಸತಿ ಕಡೆ ಮತ್ತೆ ಪುನಃ ಮನ್ಸು ಮಾಡ್ಕೊಂಡು ಮತ್ತೆ ನಾಳೆಗೆ ಆತಿಲ್ಲ ಅಂದ್ಕೊಂಡು ಇವತ್ತೇ ಮಾಡುವ ಹೇಳಿ ಸ್ಟಾರ್ಟ್ ಮಾಡ್ಕೊಂಡು ಕಾಂಬ ಎಷ್ಟಪ್ಪ ಫಿನಿಶ್ ಆಗ್ತು ಇದು ಮಾಡ್ಕೊಂಡು ಮನೆಗೆ ಹೊರಟೆ. ಈಗ ಸಾಲು ನಟ್ಟಿ ಸಾಕಂತ ಹೇಳ್ರ, ಮತ್ತು ಕೈಯಾಗ ನಡ್ತಿ ಪಟ ಪಟ ಹತ್ತಿ 2 ಗಂಟೆ ಆಯ್ತು ಹೆಂಗು ಇನ್ನೂ ನಡ್ತಿದ್ರು ಮನೆಗೆ. ಯಾವ ಆಪತ್ತಿಗೆ ಜೋಶು ಆಪತ್ತಿಗಿಲ್ಲ ಸಾಕ. ಯಾವ ಆಪಂಗ ಅಮ್ಮಲ್ಲ ನಟ್ಟಿಕ್ಕಿ ಬತ್ರ ಅತ್ತಿ ಅಮ್ಮ ಮತ್ತೊಬ್ರು ಇದ್ರು ಕಡೆ ಅಕ್ಕಿದ್ರು. ಬಾವಿಗೆ ಎಷ್ಟು ಮುಂದೆ ವಾರ ಓಲ್ ಹೋತಿದ್ರು. ಒಂದು ಬಿಸಿಲು ಇದೀತ, ನಾನು ಸ್ವಲ್ಪ ಒಂದು ಹನಿ ಹನಿ ಯಾರು ಮಳೆ ಬತ್ತು ಅನ್ಕೊಂಡಿದ್ದೆ. ಬೋಳೆಲ್ಲ ಫುಲ್ ಇದಾಗ್ಬಿಟ್ಟಿತ್ತು. ಸಮ ತಣ್ಣೀರು ಹೊಯ್ಕಣಿಗೆ ಮನೆ. 9 ಗಂಟೆ 9:45 10 ಗಂಟೆ ಬಂತು, 2 ಗಂಟೆ ಐತಿ ಈಗ, ಇನ್ನೂ ಇತ್ತು ಅರ್ಧ ಐತಿತ್ತು ಇದು. ನಾ ಈಗ ಹೊರಟೆ ಈಗ ಮನೆಗೆ. ಒಂದು ಅಡುಗೆ ಕೊರ್ಸುಗೆ ಇತ್ತು ಅಗಿ ಪಪ್ಪ ತಗೊಂಡವ್ರು. ಮನೆಗೆ ಸ್ನಾನ ಗೀನ ಮಾಡಿ ಊಟ ಮಾಡ್ಕೊಂಡು ಹಪ್ಪ.
ಪಿಕ್ಚರಿಗೆ ನಾವು ಪ್ಲ್ಯಾನ್ ಇತ್ತು, ಕ್ಯಾನ್ಸಲ್ ಆಯ್ತು. ಸಡನ್ಲಿ ಪ್ಲ್ಯಾನ್ ಅಂತ ಮಾಡಿ ಬಿಟ್ಟಿತ್ತು ನಡು ಅಂತ ಹೇಳಿ. ಎಷ್ಟು ಮನೆ ಹತ್ರ ಬಂದೆ ಈಗ. ಬತ್ತಾ ಬತ್ತಾ ಮೀನು ಫ್ರೈ ಸ್ಮೆಲ್ ಘಮ ಘಮ ಅಂತ ಹೊಡಿತಿತ್ತು. ಕಮ ಎಂತ ಮೀನು ಮಾಡಿರ, ಸುಮಾರು ಟೈಮ್ ಆಯ್ತು ಬೇರೆ ಮೀನು ತಿಂದು. ಊಟ ರೆಡಿ ಆಯ್ತು. ಈಗ ಮನೆಯಿಂದ ಹೊರಟಿದೆ. ಈಗ ಬಾ ಅಂತ ಹೇಳ್ತಾಳೆ, ಹೋಗ್ದ ಬೇಡ ತನಕ ಹತ್ರ ಬಂದೆ. ಈಗ ಮನೆ ಬಾಗಿಲು ಹಾಕೊಂಡಿದ್ದು ಕಾಮ ಎಂತ ಮಾಡ್ತಿದ್ದ ಹೊತ್ತು ಕಲ್ಲ ಹಿಡ್ಕಿರುತ್ತೆ. ಎಂತ ಮಾಡ್ತಿದ್ದೆ ಅತ್ತ?
ಅದ್ರಲ್ಲಿ ಎಂತ?
ಯಾವುದು ಇದು?
ಇದಲ್ಲ.
ಬಟ್ಟಿ
ನಂಗೆ ಬೇಕು ಮತ್ತೆ.
ನಿಂಗೆ ಬೇಕಾ? ಹ್ಞೂ, ಹಾಯ್ ಮಾಡ, ಒಂದು ಹಾಯ್ ಮಾಡ.
ನಂಗೆ ಹಾಯ್.
ಬಿಸಿ ಬಿಸಿ ಚಾ ಬಂತು. ಮನೆ ಕುಡುಕ ಇಲ್ಲಿ ಪಟ ಪಟ ಹೊರಟೆ ಮನೆಯಿಂದ. ಜೊತೆ ಅಮ್ಮ ಬಂದು ಹಾಲು ಕರುಕ್ ಹೋದಷ್ಟೆ, ಮತ್ತು ಚಾಯ್ ಮಾಡೋಕೆ ಮತ್ತು ಸುಮಾರು ಲೇಟ್ ಆಯ್ತು ಅಂದ್ಕೊಂಡು ಹೊರಟೆ. ಇಲ್ಲಿ ಮಾಡಿ ಕೊಟ್ರಿ. ಈಗ ಏನಪ್ಪ 2 ಗಂಟೆ ಮೇಲೆ ಮಾಡಿದ್ರು. ಒಂದು ಲೈಟಾಗಿ ಬಂತು ಒಂದು 4 ಗಂಟೆಗೆ ಕಡೆ ಹಾಗೆ ಹೋಯ್ತು. ಬೆಳಿಗ್ಗೆ ಬಂದಿರೋ ಒಂದು ಸ್ವಲ್ಪ ಹಂಗೆ ಒಳತೈತು. ಗೆದ್ದೆ ನಿಂತು ನಿಂತು ಸಾಕೈತೆ ಹೋಯ್ತು. ಗಣಿ ಬೆಳಗ್ಗಿಂದ ಇಲ್ಲೇ ಇದ್ದ.
ಹಕ್ಲಿ ಪೆಟ್ಟಿ ಇತ್ತು ಕಣೆ.
ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗೆ ಮಕ್ಕಳಿಗೆಲ್ಲ ಜ್ವರ ಬಂತ ಕಡೆ ಇವಳಿ ಹೊತ್ತು ಅನ್ಕೊಂಡು ಮನೆ ಬೇಡ ಅಂದರು. ಯಾರದು?
ಅದು ನನ್ನ ಅಪ್ಪನ
ಕಾಮ
ವೈಟ್ ಕಲರ್ ಅಪ್ಪನ. ನಾನು
ಹಂಗಿಂದ ಇತ್ತಲ್ಲ ಒಂದ
ಅಲ್ಲಿತ್ತು ಮಗ ನಿನ್ನ
ಆರೆಂಜ್ ಕಲರ್ ಪಾಪಂದ, ಆರೆಂಜ್ ಕಲರ್.
ಅಲ್ಲಿತ್ತು ಹರಕಿತ್ತ.
ನಿನ್ ವೈಟ್ ಕಲರ್.
ನಂದು ವೈಟ್ ಕಲರ್, ಇದು ನಂದು. ಹತ್ತು ಶಾಲೆ ಸೇರ ಮೇಲೆ ವೀಡಿಯೋ ಮಾಡಲ್ಲ ಕಾಣಿ.
English medium Kundapura English medium
ಯಾವ ಶಾಲೆ ಅಂತ ಹೇಳ್ತಿಲ್ವಾ? ಇಲ್ವಾ? ಯಾವ ಶಾಲೆ ನಿಂದು? correct ಮಾಡಿ ಹೇಳಕ.
Kundapura school English medium school.
ಹಾಂ ಹಾಂ, ಯಾವ ಸ್ಕೂಲು?
English medium
ಅದೇ ಇಂಗ್ಲೀಷ್ ಮೀಡಿಯಮ್ ಯಾವುದು?
Kundapura English.
Venkataramana ಹೇಳ.
ಹಾಂ, Venkataramana English medium school.
ಹಾಂ, ವೆರಿ ಗುಡ್. ಕಂಡ್ರಲ್ಲ ಇವತ್ತಿನ ವೀಡಿಯೋನ ನೆಟ್ಟಿ ಎಲ್ಲ ಆಯಿತು. ನಾನೇ ಜಸ್ಟ್ ಮನೆಗೆ ಬಂದೆ. ಇವತ್ತು ಪಲ್ಲವಿ ಜಾಸ್ತಿ ವೀಡಿಯೋದಾಗ ಇರಲಿಲ್ಲ. ಸೊ ಅಂದರೆ ನಾನು ಬೆಳಿಗ್ಗೆನೇ ಬೇಗ ನಮ್ಮನೆಗೆ ಹೋಗಿದ್ದೆ ನಾನು ಹೆಂಡತಿ ಮನೆಯಿಂದ. ಸೊ ಅವಳು ಇಲ್ಲಿ ಮನೆಗೆ ಇದ್ದಿದ್ದಾಳೆ. ನೆಕ್ಸ್ಟ್ ವೀಡಿಯೋ ಒಟ್ಟಿಗೆ ಮಾಡುತ್ತೆ. ಈಗ ನೆಕ್ಸ್ಟ್ ಮೂವಿ ಓಪನ್ ಇತ್ತು. ಯಾವ ಮೂವಿ ಅಂದರೆ ನಿಮ್ಗೆ ಗೊತ್ತಾಗಿರುತ್ತೆ ಈಗ ಆಲ್ರೆಡಿ. ಈಗ ಟ್ರೆಂಡಿಂಗ್ ಆಗಿತ್ತಾರೆ ಫುಲ್. ಟಿಕೆಟ್ ಸಿಗ್ತಿಲ್ಲ, ಇವತ್ತು ಅವು ಪ್ಲ್ಯಾನ್ ಇತ್ತು. ಸೊ ನೆಕ್ಸ್ಟ್ ವೀಕ್ ಹೋಗಪ್ಪ ಅನ್ಕೊಂಡು, ಜನ ಜಾಸ್ತಿ ಇರುತ್ತಲ್ಲ, ಸ್ವಲ್ಪ ಕಡಿಮೆ ಇಲ್ಲ ಅನ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಸೊ ನೆಕ್ಸ್ಟ್ ವೀಕ್ ಹೋಗುತ್ತೆ, ಅಷ್ಟೊತ್ತಿಗೆ ವೀಡಿಯೋ ಮಾಡ್ತಿದ್ರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ವಿ. ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು. Thank you.